ಮಡಿಕೇರಿ ಸಮೀಪ ರಾಷ್ಟ್ರೀಯ ಹೆದ್ದಾರಿ ಬದಿಯಲ್ಲಿ ಬಿರುಕು ಬಿಟ್ಟಿರುವ ಭಾರೀ ತಡೆಗೋಡೆಯನ್ನು ಕೊಡಗು ಜಿಲ್ಲಾ ಎಸ್‌ಡಿಪಿಐ ಪದಾಧಿಕಾರಿಗಳು ಸೋಮವಾರ ವೀಕ್ಷಿಸಿದರು. ಇದೇ ವೇಳೆ ಕಾಳಜಿ ಕೇಂದ್ರದಲ್ಲಿರುವ ತಡೆಗೋಡೆ ಕೆಳಭಾಗದ ನಿವಾಸಿಗಳನ್ನು ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿದರು. ಈ ವೇಳೆ ಮಾತನಾಡಿದ ಎಸ್‌ಡಿಪಿಐ ಜಿಲ್ಲಾಧ್ಯಕ್ಷ ಹಾಗೂ ನಗರಸಭಾ ಸದಸ್ಯ ಅಮೀನ್ ಮೊಯ್ಸಿನ್, ಕಾಮಗಾರಿಯಲ್ಲಿ ಮನಸೋ ಇಚ್ಛೆ ದುರುಪಯೋಗ ನಡೆದಿರುವ ಶಂಕೆ ಇದೆ ಎಂದರು. ನಗರದಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಕಾಮಗಾರಿಗಳಲ್ಲಿ ವೈಜ್ಞಾನಿಕತೆ ಮತ್ತು ಗುಣಮಟ್ಟ ಮರೀಚಿಕೆಯಾಗುತ್ತಿದೆ. ಡಿಸಿ ಕಚೇರಿ ತಡೆಗೋಡೆ ಕಾಮಗಾರಿಯೂ ಇದೇ ರೀತಿ ನಡೆದಿದ್ದು, ಈ ಹಿಂದೆ ಕೇಳಿಬಂದಿದ್ದ 40% ಕಮಿಷನ್ ಆರೋಪಕ್ಕೆ ಪುಷ್ಟಿ ಸಿಕ್ಕಂತಾಗಿದೆ. ಈ ಕಾಮಗಾರಿಯ ಬಗ್ಗೆ ಮುಂದಿನ ಕೆಡಿಪಿ ಸಭೆಯೊಳಗೆ ತನಿಖೆ ನಡೆಸಲು ಶಾಸಕರು ಸಿದ್ಧರಿದ್ದಾರೆಯೇ ಎಂದು ಅವರು ಪ್ರಶ್ನಿಸಿದರು.
ಅದಕ್ಕೆ ಸಂಬಂಧಿಸಿದ ಈ ಹಿಂದೆ ನಡೆದಂತಹ ಪ್ರಕೃತಿ ವಿಕೋಪದ ಒಂದು ಗಂಭೀರ ಸ್ವರೂಪವನ್ನು ಮನಗಂಡು 4G ಕ್ಯಾಟಗರಿಯಲ್ಲಿ ತಮ್ಮ ಮನಸ್ಸೋ ಇಚ್ಛೆ ಇವತ್ತೇನು ಕಾಮಗಾರಿ ಮಾಡಿಸಿರ್ತಕ್ಕಂತಹ ಒಂದು ಸಾಕ್ಷ್ಯ ಪ್ರಜ್ಞೆಯಲ್ಲಿ ಇವತ್ತು ನೋಡುವುದಾದರೆ, ಇವತ್ತು ಮಡಿಕೇರಿ ನಗರದಲ್ಲಿ ನಡೆದಿರ್ತಕ್ಕಂತಹ ಕಾಮಗಾರಿ ಬಹಳ ಕಳಪೆ ಕಾಮಗಾರಿ ಅಂತ ಹೇಳಿ ಮೇಲ್ನೋಟಕ್ಕೆ ಎದ್ದು ಕಾಣುತ್ತೇವೆ. ಮಡಿಕೇರಿಯಲ್ಲಿ, ಅದು ಕೂಡ ಕೊಡಗಿನಲ್ಲಿ ಇತ್ತೀಚೆಗೆ ನಡೀತಾ ಇರತಕ್ಕಂಥ ಕಾಮಗಾರಿಯಲ್ಲಿ ವೈಜ್ಞಾನಿಕ ಮತ್ತು ಗುಣಮಟ್ಟದ ಕಾಮಗಾರಿ ಇವತ್ತು ಆ ಪದಗಳು ಇವತ್ತು ಮರೀಚಿಕೆಯಾಗಿದೆ ಹೇಳ್ತಕ್ಕಂಥದ್ದು ಎರಡನೇ ಮಾತಿಲ್ಲ. ವಿಶೇಷವಾಗಿ ಜಿಲ್ಲಾಧಿಕಾರಿಯ ನಯನದ ಅಣತಿ ದೂರದಲ್ಲಿರ್ತಕ್ಕಂತಹ ಕಾಮಗಾರಿ ಎರಡೂ ಕೂಡ ಇಷ್ಟರ ಮಟ್ಟಿಗೆ ಕಳಪೆ ಆಗಿದೆ ಎಂದಾದರೆ, ಇವತ್ತು ಗುಣಮಟ್ಟದ ಕಡೆಗೆ ಎಷ್ಟು ದೃಷ್ಟಿಯನ್ನು ಹಾಕ್ತಾ ಇದ್ದಾರೆ ಹೇಳುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಬಹಳ ಗಂಭೀರ ಸ್ವರೂಪ. ಆವತ್ತು ಜರ್ಮನ್ ಟೆಕ್ನಾಲಜಿಗೆ ಒಂದು ರೀಪನ್ನು ಇಟ್ಟು ತಡೆಯುವಂಥ ಪರಿಸ್ಥಿತಿ ಆಗಿತ್ತು. ಇವತ್ತು ಪುನಃ ಅಂಥದ್ದೇ ಟೆಕ್ನಾಲಜಿಗೆ ಇವತ್ತು 500 ರೂಪಾಯಿದು ಟಾರ್ಪಲನ್ನು ಹಾಕಿ ಇವತ್ತು ರಕ್ಷಾ ಕವಚವಾಗಿ ಇವತ್ತು ಪ್ರತಿಬಿಂಬಿಸುವಂತಹ ಒಂದು ಹಾಸ್ಯಾಸ್ಪದ ಒಂದು ಪರಿಸ್ಥಿತಿ ಇವತ್ತು ನಗರದ ಅಭಿವೃದ್ಧಿ ಇವತ್ತು ಹೆಸರಾಂತವಾಗಿದೆ. ನಿಮಗೆ ಗೊತ್ತಿರುವ ಹಾಗೆ ಈ ಕಾಮಗಾರಿಯಲ್ಲಿ ಈಗಾಗಲೇ ಇದೆಲ್ಲ ಇಷ್ಟರ ಮಟ್ಟಿಗೆ ಕಳಪೆ ಆಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಇದೆಲ್ಲ ಹಿಂದಿದ್ದಂತಹ 40% ಆರೋಪಗಳೆಲ್ಲವೂ ಕೂಡ ಇವತ್ತು ಅಕ್ಷಮ್ಯ ಸತ್ಯ ಅನಿಸ್ತಾ ಇದೆ. ಇವತ್ತೊಬ್ಬ ಗುತ್ತಿಗೆದಾರ ನಿನ್ನೆ ಮಾತನಾಡುವಾಗ 6.5 3.5 ಅನುಪಾತದ ಮಾತುಗಳನ್ನು ಮಾತಾಡ್ತಾ ಇದ್ದ. ಅದು ಶಾಸಕರು ಮತ್ತು ಗುತ್ತಿಗೆದಾರನ ನಡುವೆಯಲ್ಲಿ ಇರ್ತಕ್ಕಂತಹ ಅದೊಂದು ಶಾರ್ಟ್ ಹ್ಯಾಂಡ್ ಭಾಷೆ ಅಂತ ಹೇಳ್ಬೋದು ನಾವು. ಈ ಭಾಷೆ ಸಾಮಾನ್ಯ ಪ್ರಜೆಗಳಿಗೆ ಅರ್ಥ ಆಗೋದಿಲ್ಲ. ಇದು ನಿಜಕ್ಕೂ ಕೂಡ ಈ ಕಾಮಗಾರಿಯನ್ನು ವೈಜ್ಞಾನಿಕವಾಗಿ ಇದೆಯಾ ಇಲ್ವಾ ಹೇಳುವಂಥದ್ದು, ಇದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ನಂತರವೂ ಕೂಡ ಇಂತಹ ಗಂಭೀರ ಕ್ಯಾಟಗರಿಯ ಕೆಲಸಗಳು ಇವತ್ತು ನೆಲಕಚ್ಚುತ್ತೆ ಅಂತಾದರೆ, ಇದನ್ನು ಧೈರ್ಯದಿಂದ ತನಿಖೆಗೆ ಒಪ್ಪಿಸಲಿಕ್ಕೆ ಶಾಸಕರು ಮುಂದಾಗ್ತಾರಾ?
ಗುತ್ತಿಗೆದಾರನನ್ನು ಬ್ಲ್ಯಾಕ್ ಲಿಸ್ಟಿಗೆ ನೆಕ್ಸ್ಟ್ ಬರ್ತಕ್ಕಂಥ ಕೆಡಿಪಿ ಸಭೆಯಲ್ಲಿ ಸಂಸದರು, ಶಾಸಕರು ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತಾರಾ? ಈ ವಿಚಾರವನ್ನು ಈ ಜಿಲ್ಲೆಯವರು ಮನಗಾಣಬೇಕಾಗಿದೆ. ಮತ್ತು ಈ ಕಾಮಗಾರಿಯಲ್ಲಿ ಈ ರಸ್ತೆಗೆ ಬೀಳುವಂತಹ, ತಡೆಗೋಡೆಗೆ ಬೀಳುವಂಥ ಕಾಮಗಾರಿ ಅನುಪಾತವನ್ನು ತೆಗೆದುಕೊಂಡ್ರೆ ಆ ಕಡೆ 40% ಇವತ್ತು ಭ್ರಷ್ಟಾಚಾರದಲ್ಲಿ ಹೋಗುತ್ತೆ, 20% GST ಮತ್ತು ಇನ್ಕಮ್ ಟ್ಯಾಕ್ಸ್ ಅಂತ ಹೋಗುತ್ತೆ, 10%, 12% ಅವನು ಮಾಡಿರ್ತಕ್ಕಂಥ ಸಾಲದ ಮೇಲೆ ಬಡ್ಡಿ ಹೋಗ್ತದೆ. ತದನಂತರ 20% ಅವನ ಲಾಭ ಇಟ್ಕೊಳ್ತಾನೆ ಮತ್ತು 15% ಮಾತ್ರ ಅವನು ಮೆಟೀರಿಯಲ್ ಮತ್ತು ಸಿಮೆಂಟು, ಮೆಟೀರಿಯಲ್, ಲೇಬರ್ ಅಂತ ಹೇಳಿ ಕಾಮಗಾರಿಗೆ ಆಗ್ತದೆ. ಈ 20%ನಲ್ಲಿ ಇಂಥ ಗುಣಮಟ್ಟ ಅಲ್ಲದೆ ಇನ್ನೇನು ಮಾಡ್ತೀರಿ? ಇನ್ನು ಆಗಿ ಹಾಗೆ ಹಾಗೆ ಹೋಗೋ ಒಂದು ಈ 40%ಇಂದ 38 ಬಂದರೆ 2% ಅದು ಪುನಃ ಗುತ್ತಿಗೆದಾರನಿಗೆ ಮತ್ತು ಅಧಿಕಾರಿಯ ಜೋಬಿಗೆ ಹೋಗ್ತದೆ ಹೊರತು ಕಾಮಗಾರಿ ರೂಪದಲ್ಲಿ ಅದು ಬರೋದಿಲ್ಲ. ಈಗಂತೂ ಆ ಭ್ರಷ್ಟಾಚಾರ 40 ಹೋಗಿ 42 ಆಗಿದೆ ಹೇಳುವ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ. ಇಂಥ ವಿಚಾರಗಳಿರುವಾಗ ನಾನು ಹೇಳುವಂಥ ಇಂಥ ವಿಚಾರಗಳನ್ನು ಗಂಭೀರ ಪರಿಗಣಿಸಬೇಕು. ಜಿಲ್ಲಾಧಿಕಾರಿಯ ತಡೆಗೋಡೆ ಜರ್ಮನ್ ಟೆಕ್ನಾಲಜಿ ಕೆಳಭಾಗ, ಸೌದಿ ಅರೇಬಿಯಾದ ಏನು ಕಾಂಕ್ರೀಟ್ ಸ್ಪ್ರೇ ಮೇಲ್ಭಾಗ. ಈಗ ಏನಾಗಿದೆ, ಟೆಕ್ನಾಲಜಿ ಎರಡಂತಕ್ಕೆ ಹೋಗಿದೆ. ತನಿಖೆ ಅವತ್ತು ಬೊಮ್ಮಾಯಿ ಇರುವಾಗ ಲೋಕಾಯುಕ್ತ ಕೊಟ್ಟಂತಹ ತನಿಖೆ ಇವತ್ತು ಸಿದ್ದರಾಮಯ್ಯ ಅವಧಿ ಮುಗಿಲಿಕ್ಕಾಯಿತು, ಇನ್ನೂ ಕೂಡ ಆ ಅವಧಿ ಮುಕ್ತ ಕಂಡಿಲ್ಲ. ಜನರು ಯಾರನ್ನು ನಂಬೋದು? ಈ ತಡೆಗೋಡೆ ಹೆಸರಿನಲ್ಲಿ ರಾಜಕೀಯ ಮಾಡಿ ಗೆದ್ದು ಬಂದ ನಂತರ ಕೂಡ ಈ ಇಂಥ ಕಾಮಗಾರಿಯನ್ನು ಇವತ್ತು ನಿದರ್ಶನ ಆಗುವಂತಹ ಜಿಲ್ಲೆ ಇದಾದರೆ ಇನ್ನು ಮುಂದಕ್ಕೆ ಇರ್ತಕ್ಕಂಥ ಪರಿಸ್ಥಿತಿ ಏನು? ಗುತ್ತಿಗೆದಾರ 6.5 ಕೋಟಿ ಖರ್ಚು ಮಾಡಿದ್ದೀನಿ ಅಂತ ಹೇಳ್ತೇನೆ, ಆರೂವರೆ.
ಈ ಸಂದರ್ಭ ಎಸ್ಡಿಪಿಐ ಪದಾಧಿಕಾರಿಗಳಾದ ಮನ್ಸೂರ್ ಅಲಿ, ಮೇರಿ ವೇಗಸ್, ಬಶೀರ್ ಮತ್ತು ಮಡಿಕೇರಿ ನಗರ ಸಮಿತಿ ಸದಸ್ಯರುಗಳು ಹಾಜರಿದ್ದರು.